ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ. ಇಲ್ಲಿ ತೆಂಗಿನಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಇದರಿಂದ ಅರ್ಧ ತೆಂಗಿನಕಾಯಿ ತುರ್ಕೊಳ್ತೇನೆ ನಾನು. ಇಲ್ಲಿ ಸೈಡಲ್ಲಿ ನಾನು ಬಾದಾಮಿನ ಎಲೆಯನ್ನು ತಂದಿದ್ದೇನೆ. ಅಂದರೆ ನಾವು ಬೆಳಗ್ಗೆದ್ದೇನು ಮೆಮೊರಿ ಪವರ್ ಜಾಸ್ತಿ ಆಗಲಿಕ್ಕೆ ಬಾದಾಮಿ ತಿಂತೇವಲ್ಲ, ಅದರ ಎಲೆ ಇದು, ಅದರ ಮರದ ಎಲೆ ನಾವು ವಾಕಿಂಗ್ ಹೋಗಿದ್ದಾಗ ತಗೊಂಡು ಬಂದೆವು. ಇದಕ್ಕೆ ನೀವು ಬಾಳೆಹಣ್ಣಿನ ಎಲೆ ಕೂಡ ತಗೋಬೋದು, ಅಥವಾ ಇದಕ್ಕೆ ಬೆಸ್ಟ್ ಅಂತ ಹೇಳಿದರೆ ಅರಶಿನದ ಎಲೆ ಇರ್ತದಲ್ವ, ಅದು ಅದರ ಒಂದು ಪರಿಮಳವೇ ಬೇರೆ ಬರ್ತದೆ. ನೀವು ಇಲ್ಲ ಅಂತ ಹೇಳಿದರೆ ಬೇರೆ ಯಾವ ಎಲೆ ಆದರೂ ತಗೋಬೋದು. ಹಲಸಿನ ಹಣ್ಣಿನ ಮರದ ಎಲೆ ಅಥವಾ ತೇಗದ ಮರದ ಎಲೆ ಅಥವಾ ಗೋಲಿ ಮರದ ಎಲೆ, ಇದರಲ್ಲಿ ಯಾವುದ್ರಲ್ಲಾದರೂ ಮಾಡಿ ಇಟ್ಕೋಬೋದು. ಇಲ್ಲಿ ನೋಡಿ, ನಾನು ಸ್ವಲ್ಪ ಇದು ತಗೊಂಡಿದ್ದೆ ಹಲಸಿನ ಹಣ್ಣು, ಒಂದು ಅರ್ಧ ಕಟೋರಿ ತೆಂಗಿನಕಾಯಿ ತುರಿದ್ಕೊಂಡಿದ್ದೆ, ಮತ್ತು ಒಂದು ಕಪ್ಪಿನಷ್ಟು ಬೆಲ್ಲ ತಗೊಂಡಿದ್ದೆ. ಇದನ್ನೆಲ್ಲ ನಾನು ಸ್ಮೂತಾಗಿ ರುಬ್ಕೋತಾ ಇದ್ದೀನಿ. ರುಬ್ಕೊಂಡಾದಮೇಲೆ ನೀರು ಹಾಕ್ಲಿಕ್ಕಿಲ್ಲ, ಹಾಗೆ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ನಾವು ಬೇಯಿಸ್ತೇವೆ, ಅಂದರೆ ಅದರ ನೀರಿನ ಪಸೆ ಹೋಗೋ ತನಕ ಬೇಯಿಸ್ಕೊಳ್ಳೋದು. ಇದನ್ನು ದರದರಾಗಿ ನಾನು ಕಡ್ದುಕೊಂಡಿದ್ದೇನೆ ನೋಡಿ, ಹೀಗೆ ಇದನ್ನು ಬೇಯಿಸ್ಕೊಳ್ಳೋದು. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಅಕ್ಕಿ ತಗೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ, ದೋಸೆಗೆ ಯೂಸ್ ಮಾಡ್ತೇವೆ ಅದೇ. ಅದನ್ನು ನಾನೀಗ ಸ್ಮೂತಾಗಿ ಕಡ್ಕೊಳ್ತೇನೆ, ಅಂದರೆ ಗ್ರೈಂಡ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ಇದು ಇದು ಸಾಕು. ಈಗ ಇದು ನೀರು ಹೋಗಿದೆ, ಇದು ಇದನ್ನು ಸೈಡಲ್ಲಿ ಇಟ್ಬಿಡೋಣ. ಇಲ್ಲಿ ನಾನು ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ಬಂದೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು. ನಾವು ನೀರು ದೋಸೆಗೆ ಎಷ್ಟು ನೀರು ಮಾಡ್ತೇವೆ ಹಾಗೆ ನೀರು ಮಾಡ್ಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಕುದಿಸಬೇಕು. ಆಗ ನಾವು ಮೋದಕ ಮಾಡುವಾಗ ಎಷ್ಟು ಪರಿಮಳ ಬರ್ತದಲ್ವ, ಎಷ್ಟು ಚೆನ್ನಾಗಾಗುತ್ತೆ, ಎಷ್ಟು ಟೇಸ್ಟಿಯಾಗುತ್ತೆ, ಹಾಗೇನಾಗುತ್ತೆ. ಇಷ್ಟೆಲ್ಲ ಕಷ್ಟಪಡಲಿಕ್ಕೆ ಇಲ್ಲ ಅಂತ ಹೇಳಿದರೆ ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಬಿಸಿ ಬಿಸಿ ನೀರು ಹಾಕಿ ಗಟ್ಟಿ ಹದಕ್ಕೆ ಕಲಸ್ಕೊಳ್ಳಿ. ಬಸ್, ಅಷ್ಟು ಮಾಡಿದರೆ ಸಾಕು. ಗಟ್ಟಿ ಹದಕ್ಕೆ ಕಲಸ್ಕೊಂಡ್ರೆ ಆಯಿತು. ನೋಡಿ, ಇದು ಸ್ವಲ್ಪ ಲಾಂಗ್ ಪ್ರೊಸೆಸ್ಸು. ನೀವು ಹೀಗೂ ಮಾಡ್ಬೋದು, ಅಥವಾ ಶಾರ್ಟಾಗಿ ಬೆ ಅಕ್ಕಿಯ ಹುಡಿ ತೊಗೊಂಡು ಅದಕ್ಕೆ ಬಿಸಿ ನೀರು ಕಲಸಿ ಗಟ್ಟಿಯಾಗಿ ಕಲಸ್ಕೊಂಡ್ರು ಆಯಿತು. ಇದರ ಟೇಸ್ಟು ಸ್ವಲ್ಪ ಚೆನ್ನಾಗಾಗುತ್ತೆ, ಸ್ವಲ್ಪ ಟೇಸ್ಟಿಯಾಗಾಗುತ್ತೆ ಇನ್ನೂ ಸ್ವಲ್ಪ. ನೋಡಿ, ಇದು ಗಟ್ಟಿಯಾಗೋ ತನಕ ಇದನ್ನು ಕಲಿಸ್ತಾ ಇರಬೇಕು, ಬೇಗ ಗಟ್ಟಿಯಾಗುತ್ತೆ. ಕಲಿಸ್ತಾ ಇರಬೇಕು. ಗಟ್ಟಿ ಆದಮೇಲೆ ತೆಗೆದ್ರೆ ಆಯಿತು. ನೋಡಿ, ಗಟ್ಟಿ ಆಗ್ತಾ ಬಂತು. ಇದನ್ನು ಆಫ್ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಸವರಿದ ಒಂದು ದೊಡ್ಡ ಬಟ್ಟೆಲಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನೀಗ ಬಿಸಿ ಬಿಸಿ ಉಂಟಲ್ಲ, ಕೈಯಲ್ಲಿ ಹಿಡೀಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಇದರಲ್ಲಿ ಇದನ್ನು ಸ್ವಲ್ಪ ನಾದ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಆರಿದ ಮೇಲೆ ಕೈಯಲ್ಲಿ ಅದನ್ನು ಉಂಡೆ ಮಾಡ್ಕೋತೀನಿ. ಅಂದರೆ ಒಟ್ಟಿಗೆ ಚಪಾತಿ ಹಿಟ್ಟಿನ ಥರ ಮಾಡ್ಕೋತೀನಿ. ಬಿಸಿ ಆರಲಿ ಅಥವಾ ಇಲ್ಲ ಇನ್ನೂ ಗಟ್ಟಿ ಆಗುತ್ತೆ, ಗಟ್ಟಿ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡಲಿಕ್ಕೆ ನಮಗೆ. ಅದಕ್ಕೆ ನಾನು ಈ ರೀತಿ ಮಾಡಿಕೊಂಡೇ ಇದ್ದೇನೆ. ಈಗ ನಾನೊಂದು ಸ್ಟೀಮರಲ್ಲಿ ನೀರಿಟ್ಟಿದ್ದೇನೆ, ಇಡ್ಲಿ ಸ್ಟೀಮರಲ್ಲಿ. ಹೀಗೆ ಇದನ್ನು ಸ್ವಲ್ಪ ಸ್ವಲ್ಪ ತೆಳ್ಳಗೆ ಈ ಎಲೆಗೆ ಇದನ್ನು ಅಂಟಿಸ್ಬೇಕು. ತೆಳ್ಳಗೆ ಅಂಟಿಸ್ಬೇಕು, ದಪ್ಪ ಅಂಟಿಸ್ಬಾರ್ದು, ಒಳ್ಳೆಯದಾಗೋದಿಲ್ಲ. ತೆಳ್ಳಗೆ ಅಂಟಿಸಿ ಸ್ವಲ್ಪ ನೀರು ತೊಗೊಳ್ಳಿ, ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ತೊಗೊಂಡು ಅದರ ಸಹಾಯದಿಂದ ತೆಳ್ಳಗೆ ಅಂಟಿಸ್ಕೊಳ್ಳಿ. ಮತ್ತು ಮಿಡ್ಲಿಗೆ ಸ್ವಲ್ಪ ನಾವು ಆಗಲೇ ಮಾಡಿದ ಹೂರಣವನ್ನು ಹಾಕಿ ನೀವು ಒಂದು ಅರ್ಧ ಗಂಟೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದರೆ ಈ ಇದು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗುತ್ತೆ. ಅದರಲ್ಲೂ ನೀವು ಅರಶಿನ ಎಲೆಯಲ್ಲಿ ಮಾಡಿದ್ರಂತೂ ತುಂಬ ಟೇಸ್ಟಿಯಾಗುತ್ತೆ, ತುಂಬ ರುಚಿ ಇರುತ್ತೆ. ನೀವು ಖಂಡಿತವಾಗ್ಲೂ ಒಂದು ಸಲ ಮಾಡಿ ನೋಡಿ ಇದನ್ನು. ನಿಮ್ಮ ಹತ್ರ ಹಲಸಿನ ಹಣ್ಣು ಇಲ್ಲ ಅಂತ ಹೇಳಿದರೆ ಪರವಾಗಿಲ್ಲ, ಬರೀ ಅಕ್ಕ ತೆಂಗಿನಕಾಯಿ ಮತ್ತು ಬೆಲ್ಲದೊಟ್ಟಿಗೆ ಕೂಡ ಮಾಡಿದ್ರು ತುಂಬ ಟೇಸ್ಟಿಯಾಗುತ್ತೆ. ಇದನ್ನು ಬಿಸಿ ಬಿಸಿ ಸ್ವಲ್ಪ ತುಪ್ಪ ಹಾಕಿ ತಿನ್ನಲಿಕ್ಕಂತೂ ಸಖತ್ತಾಗಿರುತ್ತೆ. ಇದು ಬೆಂದ ತಕ್ಷಣ ನನ್ನ ಗಂಡ ಮತ್ತು ಮಗಳು ಇದನ್ನು ತಿಂದರು ಬಿಸಿ ಬಿಸಿ. ಅವರಿಗೆ ಬಿಸಿ ಬಿಸಿ ಇದನ್ನು ತಿನ್ನೋದು ಅಂದರೆ ತುಂಬ ಇಷ್ಟ. ನನ್ನ ಮಗ ಮಲಗಿದ್ದ, ಅವ್ರ ಮಗಳು ಓದ್ತಾ ಇದ್ಲು, ಗಂಡ ಮತ್ತು ಮಗಳು ತಿಂದರು, ನಾನು ತಿನ್ನಲಿಲ್ಲ.
ನಾನು ನನ್ನ ಊಟ ಒಂದು ಆರು ಆರೂವರೆ ಅಷ್ಟೊತ್ತಿಗೆ ಮುಗಿಸ್ತೇನೆ. ಹಾಗಾಗಿ ರಾತ್ರಿ ಎಂತ ತಿನ್ನದಿರೋದಕ್ಕೆ ಪ್ರಯತ್ನ ಪಡ್ತೇನೆ.
ಈಗ ನಾನು ಬೆಂದ ತಕ್ಷಣ ಸ್ಟೀಮರಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ, ಸ್ಟೀಮರಿಗೆ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಗಂಡ ಬಂದರು ನನಗೆ ಹೆಲ್ಪ್ ಮಾಡಲಿಕ್ಕೆ. ಅವರು ಫಸ್ಟಿದ್ದು ಮಾತ್ರ ತುಂಬ ದಪ್ಪ ಮಾಡಿದರು, ಮತ್ತು ನಾನು ಹೇಳಿದೆ ಆಗಲ್ಲ, ತೆಳ್ಳಗೆ ಮಾಡಬೇಕು ಅಂತೇಳಿ. ಮತ್ತು ಸೈಡ್ ಸೀಲ್ ಮಾಡಬೇಕು ಬೆಲ್ಲ, ಇಲ್ಲಾಂದರೆ ಹೊರಗೆ ಹೋಗಿ ಅದು ನೀರಾಗುತ್ತಲ್ವ, ಸೀಲ್ ಮಾಡಿ ಇಡಬೇಕು ಸೈಡ್. ಅಂದರೆ ಸೈಡಿಗೆ ಬೆಲ್ಲ ಎಲ್ಲ ಮುಟ್ಟಬಾರ್ದು, ಮಿಡ್ಲಿಗೆ ಮಾತ್ರ ಇರಬೇಕು. ಒಂದು ಸೈಡಿಗೆ ಹಾಕಿದರೆ ಸಾಕಾಗ್ತದೆ, ಒಂದು ಸೈಡಿಗೆ ಹಾಕಿ ಇನ್ನೊಂದು ಸೈಡನ್ನು ಫೋಲ್ಡ್ ಮಾಡಿದ್ರೆ ಆಯಿತು. ನೋಡಿ ಹೀಗೆ ಗಂಡ ಬಂದು ಹೆಲ್ಪ್ ಮಾಡೋದ್ರಿಂದ ಬೇಗ ಆಯಿತು. ಬಚ್ಚಿರ್ತದೆ, ನಮಗೆ ಕೂಡ ಸುಸ್ತಾಗಿರ್ತದೆ. ಆಗ ಯಾರಾದರೂ ಹೆಲ್ಪ್ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ, ಬೇಗ ಕೆಲಸ ಕೂಡ ಆಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಟಿಫಿನ್ ಕೂಡ ಕೊಡ್ಬೋದು, ಏನು ಜೊತೇಲಿ ಏನು ಕೊಡಬೇಕಾಗಿಲ್ಲ. ಇದನ್ನು ನೀವು ಜೇನುತುಪ್ಪದ ಜೊತೆ ಕೂಡ ತಿನ್ಬೋದು, ಅಥವಾ ಬಿಸಿ ಬಿಸಿಗೆ ಸ್ವಲ್ಪ ನಮ್ಮ ದನದ ತುಪ್ಪ ಹಾಕಿ ಕೂಡ ತುಂಬ ಚೆನ್ನಾಗಾಗತ್ತೆ.
ನೀವು ಒಂದ್ಸಲ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಕಮೆಂಟ್ ಮಾಡಿ ಹೇಳಿ ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. ನೋಡಿ, ಇದು ಬೇಯ್ತಾ ಬಂತು. ಒಂದು ಮೂವತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರಾಯಿತು. ನಿಮಗೆ ಈ ರೆಸಿಪಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thanks for watching. Bye bye, see you next video. Bye.